Calcium ಕಡಿಮೆ ಆದ್ರೆ ನಮ್ಮ ಮೂಳೆಗಳು ವೀಕ್ ಆಗ್ತಾ ಹೋಗುತ್ತೆ. ದೇಹದಲ್ಲಿ ಕ್ಯಾಲ್ಸಿಯಂ ಕಡಿಮೆ ಇದ್ದಾಗ ಮಾಂಸಖಂಡಗಳು ಹಿಡ್ಕೊಂಡ್ಬಿಡ್ಬೋದು, ಕಾಲ್ ಸೆಳೆತ ಬರ್ಬೋದು. ನಮ್ಗೆ ಆಗ್ತಾ ಇರುವಂತಹ ಮೈಕೈ ನೋವು, ಸುಸ್ತು, ಇದಕ್ಕೂ ಕೂಡ ಕ್ಯಾಲ್ಸಿಯಂ ಕಡಿಮೆ ಕಾರಣ ಇರ್ಬೋದು. ಈ ಕ್ಯಾಲ್ಸಿಯಂ ನಮ್ಗೆ ಯಾಕೆ ಬೇಕು, ಎಷ್ಟು ಬೇಕು ಮತ್ತು ಯಾರಿಗೆ ಜಾಸ್ತಿ ಬೇಕು? ಕ್ಯಾಲ್ಸಿಯಂ ಜಾಸ್ತಿ ಇರುವಂತಹ ಆಹಾರ ಪದಾರ್ಥಗಳು ಯಾವುದು? ಕ್ಯಾಲ್ಸಿಯಂ ಜಾಸ್ತಿ ತಗೊಂಡ್ರೆ ನಮ್ಮ ದೇಹ ತೂಕ ಜಾಸ್ತಿ ಆಗುತ್ತಾ ಅಥವಾ ನಮ್ಗೆ ಕಿಡ್ನಿ ಸ್ಟೋನ್ ಬರ್ಬೋದಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಇವತ್ತು ಉತ್ತರವನ್ನ ಕಂಡುಕೊಳ್ಳೋಣ. ನಮಸ್ಕಾರ, ನಾನ್ ನಿಮ್ಮ orthopedic surgeon doctor Kishan Bhagwat. ಮೊದಲ ಪ್ರಶ್ನೆ, ನಮ್ಗೆ ಕ್ಯಾಲ್ಸಿಯಂ ಯಾಕೆ ಬೇಕು? ನಮ್ಮ ದೇಹದ ರಚನೆ ಚೆನ್ನಾಗಿರ್ಬೇಕು, ಅದು ಚೆನ್ನಾಗಿ ಕೆಲಸ ಮಾಡ್ಬೇಕು ಅಂದ್ರೆ ಕ್ಯಾಲ್ಸಿಯಂ ಅವಶ್ಯಕ. ಅದು ಹೇಗೆ ಅಂತ ನೋಡ್ತಾ ಹೋಗೋಣ. ದೇಹದ ರಚನೆ ಚೆನ್ನಾಗಿರ್ಬೇಕು ಅಂತಂದ್ರೆ ಮೊದಲು ನೆನಪಿಗೆ ಬರೋದು ನಮ್ಗೆ ಮೂಳೆಗಳು ಮತ್ತು ಹಲ್ಲು. ಈ ಮೂಳೆ ಮತ್ತು ಹಲ್ಲುಗಳಲ್ಲಿ ಇರುವಂತಹದ್ದು ಕ್ಯಾಲ್ಸಿಯಂ ಸಾಲ್ಟ್ಗಳು. Calcium phosphate, calcium carbonate, calcium hydroxy apatite, ಈ ಎಲ್ಲಾ ಕ್ಯಾಲ್ಸಿಯಂ ಸಾಲ್ಟ್ಗಳಿದ್ದಾಗ ಮಾತ್ರ ಮೂಳೆ ಗಟ್ಟಿಯಾಗಿರ್ಲಿಕ್ಕೆ ಸಾಧ್ಯ. ಅದೇ ರೀತಿ ಮೂಳೆಗಳಷ್ಟೇ ಇದ್ರೆ ಸಾಕಾಗತ್ತಾ? ಅದು ಮೂವ್ಮೆಂಟ್ ಆಗ್ಬೇಕು ಅಂದ್ರೆ ಮಾಂಸಖಂಡಗಳು ಬೇಕು. ಕೈಯಲ್ಲಿ, ಕಾಲಲ್ಲಿ, ಹೊಟ್ಟೆಯಲ್ಲಿ, ಎದೆಯಲ್ಲಿ ಎಲ್ಲಾ ಕಡೆನೂ ಮಾಂಸಖಂಡಗಳಿದ್ದೇ ಇರುತ್ತೆ. ಮಾಂಸಖಂಡಗಳು ಸರಿಯಾಗಿ ಕಾಂಟ್ರಾಕ್ಟ್ ಆಗ್ಬೇಕು, ರಿಲ್ಯಾಕ್ಸ್ ಆಗ್ಬೇಕು ಅಂತಂದ್ರೆ ಕ್ಯಾಲ್ಸಿಯಂ ಬಹಳ ದೊಡ್ಡ ಪಾತ್ರವನ್ನು ವಹಿಸುತ್ತೆ. ಅದೇ ರೀತಿ ಹೇಗೆ ಈ ಮಾಂಸಖಂಡಗಳು ಬೇಕೋ ಅದೇ ರೀತಿ ಮಾಂಸಖಂಡಗಳನ್ನ ಮೂವ್ಮೆಂಟ್ ಆಗ್ಬೇಕು ಅಂತ ಸಿಗ್ನಲ್ ಮಾಡ್ಲಿಕ್ಕೆ ನರಗಳು ಬೇಕು. ಆ ನರಗಳಲ್ಲಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಸಿಗ್ನಲ್ ಪಾಸ್ ಆಗ್ಬೇಕು, ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಬೇಕು ಅಂದ್ರೂ ಕೂಡ ಕ್ಯಾಲ್ಸಿಯಂ ಬೇಕು. ಕ್ಯಾಲ್ಸಿಯಂ ಅಯಾನ್ಗಳಿದ್ದಾಗ ಮಾತ್ರ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಸಿಗ್ನಲ್ ಪಾಸ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲದಕ್ಕೂ ರಕ್ತ ಸಂಚಾರ ಚೆನ್ನಾಗಿರ್ಬೇಕು. ರಕ್ತ ಎಲ್ಲಿಂದ ಪಂಪ್ ಆಗುತ್ತೆ? ನಮ್ಮ ಹೃದಯ. ಹೃದಯನೂ ಕೂಡ ಒಂದು ಮಾಂಸಖಂಡ. ಸೊ ಹೃದಯದ ಆ ಪಂಪಿಂಗ್ ಕೂಡ ಕ್ಯಾಲ್ಸಿಯಂ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸುತ್ತೆ. ರಕ್ತ ಹೋಗ್ಬೇಕು, ರಕ್ತ ಹೆಪ್ಪುಗಟ್ಟಬೇಕು. ಈಗ ಒಂದ್ ಕಡೆ ಬ್ಲೀಡಿಂಗ್ ಆಗ್ತಾ ಇದೆ ಅಂತಂದ್ರೆ ರಕ್ತ ಹೆಪ್ಪುಗಟ್ಟಬೇಕು ಅಂತಂದ್ರೆ, ಬ್ಲಡ್ ಕ್ಲಾಟ್ ಆಗ್ಬೇಕು ಅಂದ್ರೆ ಕ್ಯಾಲ್ಸಿಯಂ ಬೇಕು. ಬ್ಲಡ್ ಕ್ಲಾಟ್ ಸರಿಯಾಗಿ ಆಗ್ತಾ ಇಲ್ಲ ಅಂದ್ರೆ ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇರುತ್ತೆ. ಕ್ಯಾಲ್ಸಿಯಂ ಕಡಿಮೆ ಆದಾಗ ಬ್ಲೀಡಿಂಗ್ ಜಾಸ್ತಿ ಆಗುವಂತ ಸಾಧ್ಯತೆ ಇರುತ್ತೆ. ಅಷ್ಟೇ ಅಲ್ಲದೆ ನಾವು ತಿಂದಿರುವಂತ ಆಹಾರ ಸರಿಯಾಗಿ ಜೀರ್ಣ ಆಗ್ಬೇಕು ಅಂತಂದ್ರೆ ದೇಹದಲ್ಲಿರುವಂತಹ ಹಲವಾರು ಕೆಮಿಕಲ್ ಪ್ರಾಸೆಸ್ಗೆ ಬೇಕಾಗಿರುವಂತ ಎಂಜೈಮ್ಗಳು ಸರಿಯಾಗಿ ಉತ್ಪತ್ತಿಯಾಗಿ ಕೆಲಸ ಮಾಡಬೇಕು, ಹಾರ್ಮೋನ್ಗಳು ಉತ್ಪತ್ತಿ ಆಗ್ಬೇಕು. ಮುಖ್ಯವಾಗಿ ಪ್ಯಾರಾಥೈರಾಯ್ಡ್, ಪ್ಯಾರಾಥಾರ್ಮೋನ್, ಅದು ಕೂಡ ಕ್ಯಾಲ್ಸಿಯಂ ದೇಹದಲ್ಲಿ ಎಷ್ಟಿರುತ್ತೆ, ಹೇಗಿರುತ್ತೆ ಅನ್ನೋದ್ರ ಮೇಲೆ ಆ ಹಾರ್ಮೋನ್ ಪ್ರಮಾಣ ಕೂಡ ನಿರ್ಧಾರ ಆಗುತ್ತೆ. ಆದ್ರಿಂದ ಕ್ಯಾಲ್ಸಿಯಂ ಅನ್ನೋದು ನಮ್ಮ ದೇಹಕ್ಕೆ ಬಹಳ ಮುಖ್ಯವಾದಂತಹ ಒಂದು ಖನಿಜ. ಎರಡನೇ ಪ್ರಶ್ನೆ, ಈ ಕ್ಯಾಲ್ಸಿಯಂ ನಮ್ಗೆ ಪ್ರತಿನಿತ್ಯ ಎಷ್ಟು ಬೇಕು ಮತ್ತೆ ಯಾರಿಗೆ ಜಾಸ್ತಿ ಬೇಕು? ಇದನ್ನು ತಿಳ್ಕೊಬೇಕಾದ್ರೆ ಪ್ರತಿದಿನ ಬೇರೆ ಬೇರೆ ವಯಸ್ಸಿನವರಿಗೆ ಎಷ್ಟು ಬೇಕು ಅಂತ ನಾವು ಅರ್ಥ ಮಾಡ್ಕೋಬೇಕು. 1ರಿಂದ 3 ವರ್ಷದವರಿಗೆ 700 ಮಿಲಿಗ್ರಾಮ್ ಕ್ಯಾಲ್ಸಿಯಂ ಸಾಕು.
4ರಿಂದ 8 ವರ್ಷದವರಿಗೆ 1000 ಮಿಲಿಗ್ರಾಮ್ ಬೇಕು. 9ರಿಂದ 18 ವರ್ಷದವರಿಗೆ 1300 ಮಿಲಿಗ್ರಾಮ್ ಪ್ರತಿನಿತ್ಯ ಬೇಕು. ಅಂದ್ರೆ ಬೆಳೆಯುವಂತಹ ಮಕ್ಕಳಲ್ಲಿ ಮೂಳೆಗಳು ಗಟ್ಟಿ ಆಗ್ಬೇಕು, ಮಾಂಸಖಂಡಗಳು ಗಟ್ಟಿ ಆಗ್ಬೇಕು ಅಂತಂದ್ರೆ ಈ ಕ್ಯಾಲ್ಸಿಯಂ ಜಾಸ್ತಿ ಬೇಕು. 19ರಿಂದ 50 ವರ್ಷ ಅಂದ್ರೆ ಮಧ್ಯ ವಯಸ್ಕರಿಗೆ 1000 ಮಿಲಿಗ್ರಾಮ್ ಪ್ರತಿನಿತ್ಯ ಬೇಕು ಕ್ಯಾಲ್ಸಿಯಂ. 50ರಿಂದ 70 ಈ ವಯಸ್ಸಲ್ಲಿ 1000ದಿಂದ 1200 ಮಿಲಿಗ್ರಾಮ್ ಬೇಕು. 70ರ ನಂತರ 1200 ಮಿಲಿಗ್ರಾಮ್ ಆದ್ರೂ ಬೇಕೇ ಬೇಕು ಅಂತ ಹೇಳ್ತೀವಿ. ಇದರಲ್ಲಿ ಮುಖ್ಯವಾಗಿ ಹೆಂಗಸರಿಗೆ ಪ್ರತಿ ತಿಂಗಳಾಗುವಂತಹ ಋತುಚಕ್ರ ಅಂದ್ರೆ ಮುಟ್ಟಾಗೋದು ನಿಂತ ನಂತರ, ಮೆನೋಪಾಸ್ ನಂತರ 40-45 ವರ್ಷದ ನಂತರ ಈ ಕ್ಯಾಲ್ಸಿಯಂ ಅವಶ್ಯಕತೆ ಜಾಸ್ತಿ ಬೀಳುತ್ತೆ. ದೇಹದಲ್ಲಿ ಈಸ್ಟ್ರೋಜನ್ ಕಡಿಮೆ ಆದಾಗ ಇಂಥವರಲ್ಲಿ ಮೂಳೆ ಪೊಳ್ಳಾಗ್ತಾ ಬರುತ್ತೆ ಅಥವಾ ಮೂಳೆ ವೀಕ್ ಆಗ್ತಾ ಬರುತ್ತೆ. ಇದನ್ನ ತಡೆಯಕ್ಕೆ ನಾವು ಸರಿಯಾಗಿ ಕ್ಯಾಲ್ಸಿಯಂ ಅನ್ನ ಆಹಾರದಲ್ಲಿ ನಾವು ಅಥವಾ ಸಪ್ಲಿಮೆಂಟ್ಸ್ ಮುಖಾಂತರ ಕ್ಯಾಲ್ಸಿಯಂ ಅನ್ನ ಕೊಡಬೇಕು ಅಂತ ಹೇಳ್ತೀವಿ. ಅಷ್ಟಲ್ಲದೆ ವಯಸ್ಸಾದ ನಂತರ ನಮ್ಗೆ ಯಾಕೆ ಕ್ಯಾಲ್ಸಿಯಂ ಜಾಸ್ತಿ ಬೇಕು? 70ರ ನಂತರ ಕ್ಯಾಲ್ಸಿಯಂ ಜಾಸ್ತಿ ಬೇಕೇ ಬೇಕು. ಯಾಕೆ? ನಾವು ತಿಂದಿರುವಂತಹ ಆಹಾರದಿಂದ ಅದು ಜಠರದಲ್ಲಿ ಹೀರ್ಕೊಳ್ಳುವಂತಹ ಶಕ್ತಿ ಕಡಿಮೆ ಆಗ್ತಾ ಬರುತ್ತೆ. ಆವಾಗ ನಮ್ಗೆ ಕ್ಯಾಲ್ಸಿಯಂ ಜಾಸ್ತಿ ನಾವು ಕೊಡ್ಲೇಬೇಕು ಅಂತ ಹೇಳ್ತೀವಿ. ಇಷ್ಟೇನಾ? ಕೆಲವೊಂದು ತೊಂದರೆಗಳಿದ್ದಾಗ ಅಂದ್ರೆ osteoporosis, ಮೂಳೆ ಗಟ್ಟಿತನ ಕಡಿಮೆ ಆದಾಗ, ಮೂಳೆ ಸಾಂದ್ರತೆ ಕಡಿಮೆ ಆದಾಗ ಕ್ಯಾಲ್ಸಿಯಂ ಜಾಸ್ತಿ ಬೇಕು. ನಿಮ್ಮ ಮೂಳೆ ಗಟ್ಟಿ ಇದೆಯಾ ಅನ್ನೋದ್ರ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಇದ್ರ ಡೀಟೇಲ್ಸ್ ಇದೆ, ನೀವು ನೋಡ್ಬೋದು. ಅದೇ ತರ ಮೂಳೆ ಮುರಿದಾಗ, ಫ್ರಾಕ್ಚರ್ ಆದಾಗ ಕೂಡ ಆ ಮೂಳೆ ಕೂಡ್ಕೋಬೇಕು ಅಂತಂದ್ರೆ ರಾ ಮೆಟೀರಿಯಲ್ಗಳು ಜಾಸ್ತಿ ಬೇಕು, ಕ್ಯಾಲ್ಸಿಯಂ ಜಾಸ್ತಿ ತಿನ್ಬೇಕು. ಅದೇ ತರ ಪ್ರೆಗ್ನೆಂಟ್ ಇದ್ದಾಗ ಅಂದ್ರೆ ಗರ್ಭಿಣಿ ಅವಸ್ಥೆಯಲ್ಲಿ ಕೂಡ ಆ ತಾಯಿ ದೇಹದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗೆ, ತಾಯಿ ಒಳಗಡೆ ಇರುವಂತಹ ಮಗು ಬೆಳವಣಿಗೆಗೆ ಇದಕ್ಕೂ ಕೂಡ ಕ್ಯಾಲ್ಸಿಯಂ ಜಾಸ್ತಿ ಬೇಕಾಗತ್ತೆ. ನಂತರ ಮುಖ್ಯವಾದ ಪ್ರಶ್ನೆ, ಈ ಕ್ಯಾಲ್ಸಿಯಂ ಯಾವ ಆಹಾರ ಪದಾರ್ಥಗಳಲ್ಲಿ ಜಾಸ್ತಿ ಆಗಿರುತ್ತೆ? ಹಾಲು ಮತ್ತು ಹಾಲಿನ ಉತ್ಪನ್ನಗಳು. ಹಾಲು, ಮೊಸರು, ಪನ್ನೀರ್, ಚೀಸ್ ಇದೆಲ್ಲದರಲ್ಲೂ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ. ಅದೇ ಕಾರಣದಿಂದ ನಾವು ಸಣ್ಣ ಮಕ್ಕಳಿಗೆ ಮತ್ತು ವಯಸ್ಸಾದವರಿಗೆ 1 ಅಥವಾ 2 ಲೋಟ ಹಾಲನ್ನ ಪ್ರತಿದಿನ ಕುಡಿಲೇಬೇಕು, ಮೊಸರನ್ನ ಸರಿಯಾಗಿ ತಿನ್ನಿ ಅಂತ ಹೇಳ್ತಾ ಇರ್ತೀವಿ. ಅದೇ ತರ ಈ ಹಾಲಿನ ಬೇರೆ ಉತ್ಪನ್ನಗಳು, ಪ್ಲಾಂಟ್ ಬೇಸ್ಡ್ ಮಿಲ್ಕ್ ಆಗಿರ್ಬೋದು, ಅಂದ್ರೆ ಸೋಯಾ ಮಿಲ್ಕ್ ಅಥವಾ ಆಲ್ಮಂಡ್ ಮಿಲ್ಕ್ ಆಗಿರ್ಬೋದು, ಅಥವಾ ಪನೀರ್ ತರನೇ ಕಾಣುವಂತಹ ಟೋಫು, ಇದು ಸೋಯಾ ಪ್ರಾಡಕ್ಟ್, ಇದರಲ್ಲೂ ಕೂಡ ಕ್ಯಾಲ್ಸಿಯಂ ಬಹಳ ಜಾಸ್ತಿ ಇರುತ್ತೆ. ನಂತರ ಬೀಜಗಳು, ಚಿಯಾ ಬೀಜ, ಎಳ್ಳಲ್ಲಿ ಬಹಳ ಜಾಸ್ತಿ ಕ್ಯಾಲ್ಸಿಯಂ ಇರುತ್ತೆ. ಡ್ರೈ ಫ್ರೂಟ್ಸ್ ಅಲ್ಲಿ ತಗೊಂಡ್ರೆ ಬಾದಾಮಿಯಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ. ತರಕಾರಿಗಳಲ್ಲಿ ಬೆಂಡೆಕಾಯಿ, ಬ್ರೊಕೋಲಿ, ವೈಟ್ ಬೀನ್ಸ್ ಇದೆಲ್ಲದರಲ್ಲೂ ಈ ಕ್ಯಾಲ್ಸಿಯಂ ಪ್ರಮಾಣ ಜಾಸ್ತಿ. ಹಣ್ಣಲ್ಲಿ ತಗೊಳ್ಳೋದಾದ್ರೆ ಫಿಗ್ ಅಂದ್ರೆ ಅಂಜೂರದ ಹಣ್ಣು ಮತ್ತು ಕಿತ್ಲೆ ಹಣ್ಣು, ಆರೆಂಜ್, ಇದರಲ್ಲಿ ಕ್ಯಾಲ್ಸಿಯಂ ಪ್ರಮಾಣ ಜಾಸ್ತಿ ಇರುತ್ತೆ. ಮತ್ತು ಎಲ್ಲಾ ಸೊಪ್ಪುಗಳಲ್ಲಿ ಕ್ಯಾಲ್ಸಿಯಂ ಜಾಸ್ತಿ. ಅದು ಎಲೆಕೋಸಾಗಿರ್ಬೋದು, ಬಸಳೆ ಸೊಪ್ಪು, ಹರವೆ ಸೊಪ್ಪು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತೆ ಸೊಪ್ಪು ಎಲ್ಲದರಲ್ಲೂ ಕೂಡ ಈ ಕ್ಯಾಲ್ಸಿಯಂ ಜಾಸ್ತಿ. ಅದರಿಂದ ಒಂದಾದ್ರೂ ಈ ಸೊಪ್ಪಿನ ಪದಾರ್ಥ ಪ್ರತಿನಿತ್ಯ ನಾವು ಮಾಡಬೇಕು ಅಂತ ನಮ್ಮ ಪೂರ್ವಜರು ಹೇಳ್ಕೊಂಡು ಬಂದ್ರು.
ನಂತರ ಈ ರಾಗಿಯಲ್ಲಿ, ನಮ್ಮ ದಕ್ಷಿಣ ಭಾರತದಲ್ಲಿ ಬಹಳ ವಿಶೇಷವಾಗಿ ಉಪಯೋಗಿಸುವಂತಹ ರಾಗಿಯಲ್ಲೂ ಕೂಡ ಈ ಕ್ಯಾಲ್ಸಿಯಂ ಪ್ರಮಾಣ ಜಾಸ್ತಿ ಇರುತ್ತೆ. ಬೆಳೆಯುವಂತಹ ಮಕ್ಕಳಿಗೆ ರಾಗಿಯಿಂದ ನಾವು ಏನಾದ್ರೂ ಒಂದು ಪದಾರ್ಥ ಮಾಡಿಕೊಡ್ಬೇಕು, ರಾಗಿ ಮಾಲ್ಟನ್ನು ಮಾಡಬೇಕು, ರಾಗಿ ಮುದ್ದೆ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಈ ರಾಗಿಯಲ್ಲಿ ಕ್ಯಾಲ್ಸಿಯಂ ಬಹಳ ಜಾಸ್ತಿ ಅಂತ. ಅದ್ರ ಜೊತೆಗೆ ಮಾಂಸಾಹಾರ ತಿನ್ನೋರಿಗೆ ಮೀನುಗಳಲ್ಲಿ ಕ್ಯಾಲ್ಸಿಯಂ ಜಾಸ್ತಿ. ಮೀನಂದ್ರೆ ಮುಖ್ಯವಾಗಿ ನಾವು ಯಾವ ಮೀನನ್ನ ಈ ಮೂಳೆ ಸಮೇತ ತಿಂತೀವಿ ಅಥವಾ ಮೂಳೆಗಳ ಜೊತೆಗೆ ತಿಂತೀವಿ, ಆ ಮೀನುಗಳಲ್ಲಿ ಈ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ. ಈಗ ನಾವು ಕ್ಯಾಲ್ಸಿಯಂ ಯಾವ್ದ್ಯಾವ್ದ್ರಲ್ಲಿ ಇದೆ ಅಂತ ತಿಳ್ಕೊಂಡಿದೀವಿ. ಒಂದು ದಿನ ನಾವು ಕ್ಯಾಲ್ಸಿಯಂ ಜಾಸ್ತಿ ಇರುವಂತಹ ಆಹಾರ ಪದಾರ್ಥಗಳನ್ನ ಪ್ಲಾನ್ ಮಾಡಬೇಕು, ಅದರಿಂದ ಅಡಿಗೆ ಮಾಡಬೇಕು ಅಂದ್ರೆ ಏನೇನ್ ಮಾಡಬಹುದು? ಬೆಳಿಗ್ಗೆ ನಾವು ರಾಗಿ ದೋಸೆ ಮಾಡ್ಬೋದು. ರಾಗಿ ದೋಸೆಗೆ ಮೆಂತೆ ಸೊಪ್ಪಿನ ಚಟ್ನಿ ಅಂತ ಅನ್ಕೋಬಹುದು. ನಂತರ ಮಧ್ಯದಲ್ಲಿ ನಾವು ಎಳ್ಳಿನ ಉಂಡೆ ಮಾಡ್ಕೊಂಡು ಮಧ್ಯದಲ್ಲಿ ತಿನ್ಬೋದು. ಎಳ್ಳಲ್ಲಿ ಬಹಳ ಜಾಸ್ತಿ ಕ್ಯಾಲ್ಸಿಯಂ ಇರೋದ್ರಿಂದ. ಮಧ್ಯಾಹ್ನ ಊಟಕ್ಕೆ ಒಂದು ರಾಗಿ ಮುದ್ದೆ, ಸೊಪ್ಪಿನ ಸಾರು ಅಥವಾ ಬಿಸಿಬೇಳೆ ಬಾತ್ ಮಾಡ್ಬೋದು. ತರಕಾರಿಗಳೆಲ್ಲ ಹಾಕಿ ಬಿಸಿಬೇಳೆ ಬಾತ್ ಮಾಡ್ಬೋದು. ಪಾಲಕ್ ಪನೀರ್ ಮಾಡ್ಬೋದು. ಪನೀರಲ್ಲೂ ಕ್ಯಾಲ್ಸಿಯಂ, ಪಾಲಕಲ್ಲೂ ಕ್ಯಾಲ್ಸಿಯಂ. ನಂತರ ರಾತ್ರಿ ಊಟಕ್ಕೆ ಒಂದು ಹುಳಿಯನ್ನ ಜೊತೆಗೆ ಬೆಂಡೆಕಾಯಿ ಪಲ್ಯ. ಈ ರೀತಿ ನಾವು ಪ್ಲಾನ್ ಮಾಡ್ಕೊಂಡು ಮಾಡಿದ್ರೆ, ಯಾವ್ದ್ರಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇದೆ ಅಂತ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ, ಈಗ ಯಾರಿಗಾದ್ರೂ ಮೂಳೆ ಮುರಿದಿದೆ ಅಥವಾ ವಯಸ್ಸಾದವರಿದ್ದಾರೆ, ಮಕ್ಕಳಿದ್ದಾರೆ ಅಂತವ್ರಿಗೆ ಇದು ಬಹಳ ಉಪಯೋಗಕ್ಕೆ ಬರುತ್ತೆ. ಯಾವ ಆಹಾರ ಪದಾರ್ಥಗಳಿಂದ ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಕಡಿಮೆ ಆಗ್ತಾ ಬರ್ಬೋದು? ಮೊದಲನೇದಾಗಿ ಕೆಫೀನ್ ಜಾಸ್ತಿ ಇರುವಂಥದ್ದು. ಟೀ, ಕಾಫಿ ಅಥವಾ ಎನರ್ಜಿ ಡ್ರಿಂಕ್ಸ್ ಅನ್ನು ನಾವು ಕುಡಿದಾಗ ನಮ್ಮ ದೇಹದಲ್ಲಿರುವಂತಹ ಕ್ಯಾಲ್ಸಿಯಂ ಜಾಸ್ತಿ ಇರೋದು ಕಡಿಮೆ ಆಗ್ತಾ ಬರ್ಬೋದು. ಅದರಿಂದ ನಾವು 1 ಅಥವಾ 2 ಕಪ್ಗಿಂತ ಜಾಸ್ತಿ ಟೀ, ಕಾಫಿ ಒಂದು ದಿನದಲ್ಲಿ ಕುಡಿಬಾರ್ದು ಅಂತ ಹೇಳ್ತೀವಿ. ಜಾಸ್ತಿ ಉಪ್ಪಿರುವಂತಹ ಆಹಾರ ಪದಾರ್ಥಗಳನ್ನು ತಗೊಂಡ್ರು ಕೂಡ ಮೂತ್ರದ ಮುಖಾಂತರ ಕ್ಯಾಲ್ಸಿಯಂ ಹೊರಗಡೆ ಹೋಗ್ಬಿಡುತ್ತೆ. ಜಾಸ್ತಿ ಆಕ್ಸಲೇಟ್ ಜಾಸ್ತಿ ಇರುವಂತಹ ಆಹಾರ ಪದಾರ್ಥಗಳು, ಮುಖ್ಯವಾಗಿ ಬೀಟ್ರೂಟ್, ಇದನ್ನು ತಿಂದ್ರೂ ಕೂಡ ಕ್ಯಾಲ್ಸಿಯಂ ಕಡಿಮೆ ಆಗ್ಬೋದು. ಫೈಟೇಟ್ ಜಾಸ್ತಿ ಇರುವಂತಹ ಆಹಾರ ಪದಾರ್ಥಗಳು, ಹೆಚ್ಚಿನ ಧಾನ್ಯಗಳು, ಕಾಳು, ಡ್ರೈ ಫ್ರೂಟ್ಸು, ಬೀಜ, ಇದರಲ್ಲೂ ಕೂಡ ಈ ಫೈಟೇಟ್ ಜಾಸ್ತಿ ಇರುತ್ತೆ. ಅದೇ ಕಾರಣದಿಂದ ನಾವು ಕಾಳುಗಳನ್ನು ತಿನ್ಬೇಕಾದ್ರೆ ಮೊಳಕೆ ಒಡೆಸಿ ಕಾಳನ್ನು ತಿಂದ್ರೆ ಅದರಲ್ಲಿ ಫೈಟೇಟ್ ಕಡಿಮೆ ಇರುತ್ತೆ. ಈ ಡ್ರೈ ಫ್ರೂಟ್ಸ್ ಅನ್ನು ತಿನ್ಬೇಕಾದ್ರೆ, ಈ ಬಾದಾಮ್ ತಿನ್ಬೇಕಾದ್ರೆ ನೆನೆಸ್ಕೊಂಡು ತಿನ್ಬೇಕು ಅಂತ ಹೇಳ್ತೀವಿ. ಅವಾಗ ಆ ಸಿಪ್ಪೆಯನ್ನು ತೆಗೆದಾಗ ಫೈಟೇಟ್ ಕಂಟೆಂಟ್ ಕಡಿಮೆ ಆಗುತ್ತೆ. ಫರ್ಮೆಂಟೇಶನ್ ಅಂದ್ರೆ ನಾವು ಇಡ್ಲಿ ದೋಸೆ ಮಾಡ್ಬೇಕಾದ್ರೆ ಹಿಟ್ಟನ್ನ ಒಂದು ದಿನ ರಾತ್ರಿ ಇಡ್ತೀವಿ ಫರ್ಮೆಂಟ್ ಆಗ್ಲಿಕ್ಕೆ, ಅವಾಗೂ ಕೂಡ ಈ ಫೈಟೇಟ್ ಪ್ರಮಾಣ ಕಡಿಮೆ ಆಗುತ್ತೆ. ಸೊ ಹೀಗೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಅನ್ನ ನಾವು ಉಳಿಸ್ಕೋಬಹುದು ಅಥವಾ ಕ್ಯಾಲ್ಸಿಯಂ ಪ್ರಮಾಣ ಕಡಿಮೆ ಆಗದೆ ಇದ್ದಾಗೆ ನೋಡ್ಕೋಬಹುದು. ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಅನ್ನ ನಾವು ಜಾಸ್ತಿ ಮಾಡ್ಬೇಕು ಅಂದ್ರೆ ಏನೇನ್ ಮಾಡ್ಬೇಕು? ಇದಕ್ಕೆ ಬೇಕಾಗಿರುವಂತದ್ದು ಮುಖ್ಯವಾಗಿ Vitamin D ಚೆನ್ನಾಗಿರ್ಬೇಕು. ಸನ್ಶೈನ್ ವಿಟಮಿನ್ ಅಂತ ಹೇಳ್ತೀವಿ. ಉಚಿತವಾಗಿ ಸೂರ್ಯನ ಕಿರಣದಿಂದ ನಮ್ಮ ದೇಹದಲ್ಲೇ ಉತ್ಪತ್ತಿಯಾಗುವಂತಹ ವಿಟಮಿನ್. ಈ Vitamin D ಇದ್ದಾಗ ಕ್ಯಾಲ್ಸಿಯಂ, ನಾವು ತಿಂದಿರುವಂತಹ ಕ್ಯಾಲ್ಸಿಯಂ ನಮ್ಮ ದೇಹಕ್ಕೆ ಉಪಯೋಗ ಆಗುತ್ತೆ. ಪ್ರತಿಯೊಂದು ಕೋಶಗಳಿಗೆ ಹೋಗ್ಲಿಕ್ಕೆ Vitamin D ಸಹಾಯ ಮಾಡುತ್ತೆ. ಅದರಿಂದ Vitamin D ಬಹಳ ಬೇಕೇ ಬೇಕು ಅಂತ. Vitamin D ಯಾಕೆ ಬೇಕು, ಅದರ ರೋಲ್ ಏನು, ಅದು ಹೇಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನ ನೀವು ನೋಡ್ಬೋದು.
ಅದೇ ತರ ಮೆಗ್ನೀಷಿಯಂ ಬೇಕು. ಮೆಗ್ನೀಷಿಯಂ ನಮ್ಮ ಹೆಚ್ಚಿನ ಆಹಾರ ಪದಾರ್ಥಗಳಾದಂತಹ ಸೊಪ್ಪು, ತರಕಾರಿ, ಡ್ರೈ ಫ್ರೂಟ್ಸ್ಗಳಲ್ಲಿ ಸಿಗುತ್ತೆ. ಮೆಗ್ನೀಷಿಯಂ ಇರೋದ್ರಿಂದ Vitamin D activate ಆಗುತ್ತೆ. ಅದರಿಂದ ನಮ್ಮ ಕ್ಯಾಲ್ಸಿಯಂ ಹೀರ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ಕ್ಯಾಲ್ಸಿಯಂ ಪ್ರಮಾಣ ಜಾಸ್ತಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದೇ ತರ ಬ್ಯಾಲೆನ್ಸ್ಡ್ ಡಯಟ್, ಸಮತೋಲನದ ಆಹಾರ ಬೇಕೇ ಬೇಕು ಅಂತ ಹೇಳ್ತೀವಿ. ಯಾಕಂದ್ರೆ ನಮ್ಮ ಮೂಳೆಗಳು ಅಥವಾ ಬೇರೆ ಎಲ್ಲ ಅಂಗಾಂಗ ಚೆನ್ನಾಗಿರ್ಬೇಕು ಅಂದ್ರೆ ಕೇವಲ ಕ್ಯಾಲ್ಸಿಯಂ ಮಾತ್ರ ಇದ್ದರೆ ಸಾಕಾಗಲ್ಲ. ಅದ್ರ ಜೊತೆಗೆ ಪ್ರೋಟೀನ್ಗಳು ಬೇಕು, ವಿಟಮಿನ್ಸ್ ಬೇಕು, ಬೇರೆ ಖನಿಜಗಳು ಕೂಡ ಬೇಕೇ ಬೇಕು. ಆದ್ರಿಂದ ಸರಿಯಾದ ಸಮತೋಲನದ ಆಹಾರ ತಗೊಂಡಾಗ ನಮ್ಮ ದೇಹಕ್ಕೆ ಕ್ಯಾಲ್ಸಿಯಂ ಅನ್ನ ಉಪಯೋಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ದೇಹದಲ್ಲಿ ಅಸಿಡಿಕ್ ಎನ್ವಿರಾನ್ಮೆಂಟ್ ಪ್ರೊಡ್ಯೂಸ್ ಮಾಡುವಂತಹ ಹಣ್ಣುಗಳು ಅಂದ್ರೆ ಸಿಟ್ರಸ್ ಫ್ರೂಟ್ಸ್, ನಿಂಬೆ ಹಣ್ಣು, ಕಿತ್ಲೆ ಹಣ್ಣು, ಮೂಸಂಬಿ ಹಣ್ಣು ಅಥವಾ ನಮ್ಮ ನೆಲ್ಲಿಕಾಯಿ, ಇದೆಲ್ಲದರಲ್ಲೂ ಕೂಡ ಅಸಿಡಿಕ್ ಎನ್ವಿರಾನ್ಮೆಂಟ್ ಜಾಸ್ತಿ ಆಗುತ್ತೆ. ಅವಾಗ ಕ್ಯಾಲ್ಸಿಯಂ ಜಾಸ್ತಿ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಜೊತೆಗೆ ಫಿಸಿಕಲ್ ಆಕ್ಟಿವಿಟಿ ಬೇಕೇ ಬೇಕು. ಫಿಸಿಕಲ್ ಆಕ್ಟಿವಿಟಿ ಅಂದ್ರೆ ನಾವು ಎಷ್ಟು ಚೆನ್ನಾಗಿ ನಡಿತೀವಿ, ವೆಯ್ಟ್ ಬೇರಿಂಗ್ ಎಕ್ಸಸೈಸ್, ತೂಕ ಎತ್ತುವಂಥದ್ದು, ರೆಸಿಸ್ಟೆನ್ಸ್ ಎಕ್ಸಸೈಸ್, ಇದನ್ನ ಮಾಡೋದ್ರಿಂದ ನಮ್ಮ ಮೂಳೆಗಳ ಮೇಲೆ ಒತ್ತಡ ಬೀಳುತ್ತೆ. ಅವಾಗ ಮೂಳೆಗಳಿಗೆ ಕ್ಯಾಲ್ಸಿಯಂ ಜಾಸ್ತಿ ಹೋಗಿ ಮೂಳೆಗಳು ಗಟ್ಟಿ ಆಗ್ತಾ ಬರುತ್ತೆ. ಆದ್ರಿಂದ ಕ್ಯಾಲ್ಸಿಯಂ ಬೂಸ್ಟ್ ಮಾಡುತ್ತೆ. ಕ್ಯಾಲ್ಸಿಯಂ ಚೆನ್ನಾಗಿ ಬೇಕು ಅಂದಾಗ ಮಾತ್ರ ಅದು ದೇಹದಲ್ಲಿ ಅದನ್ನ ಹೀರ್ಕೊಳ್ಳುವಂತಹ ಮೆಕ್ಯಾನಿಸಮ್ ಇರುತ್ತೆ. ಈ ಎಲ್ಲ ವಿಷಯಗಳನ್ನು ನಾವು ತಿಳ್ಕೊಂಡ್ರೆ ನಾವು ಹೇಗೆ ಕ್ಯಾಲ್ಸಿಯಂ ಅನ್ನು ಉಪಯೋಗಿಸ್ಕೋಬಹುದು, ನಮ್ಮ ದೇಹದಲ್ಲಿ ಬೂಸ್ಟ್ ಮಾಡ್ಬೋದು ಅಂತ ನಾವು ಅರ್ಥ ಮಾಡ್ಕೋಬೇಕು. ಈ ಕ್ಯಾಲ್ಸಿಯಂ ಬಗ್ಗೆ ಬಹಳಷ್ಟು ಜನರಲ್ಲಿ ತಪ್ಪು ಕಲ್ಪನೆಗಳಿದೆ. ಕ್ಯಾಲ್ಸಿಯಂ ಜಾಸ್ತಿ ತಗೋತಾ ಹೋದ್ರೆ ಅಥವಾ ಕ್ಯಾಲ್ಸಿಯಂ ಮಾತ್ರೆಗಳು ತಗೊಂಡ್ರೆ ನಮ್ಮ ದೇಹ ತೂಕ ಜಾಸ್ತಿ ಆಗುತ್ತೆ ಅಂತ ಅನ್ಕೋತಾರೆ. ಅದು ತಪ್ಪು ಕಲ್ಪನೆ. ಉಲ್ಟಾ ಆಕ್ಚುಲಿ ಅಂದ್ರೆ ಈ ಕ್ಯಾಲ್ಸಿಯಂ ತಗೊಳ್ಳೋದ್ರಿಂದ ನಮ್ಮ ದೇಹ ತೂಕ ಇಳಿಸ್ಲಿಕ್ಕೆ ಅದು ಸಹಾಯಕ ಆಗುತ್ತೆ. ಅದು ಹೇಗೆ ಅಂತ ಕೇಳಿದ್ರೆ, ಈ ಕ್ಯಾಲ್ಸಿಯಂ ಒಳಗಡೆ ಇರುವಂತಹ ಬೊಜ್ಜನ ಮೆಟಬಾಲಿಸಮ್, ಫ್ಯಾಟ್ ಮೆಟಬಾಲಿಸಮ್ ಅಲ್ಲಿ ಹೆಲ್ಪ್ ಮಾಡಿ ಅದನ್ನ ಕರಗಿಸ್ಲಿಕ್ಕೆ ಸಹಾಯಕ ಆಗುತ್ತೆ. ನಾವು ತಿಂದಿರುವಂತಹ ಆಹಾರದಲ್ಲಿರುವಂತಹ ಕೊಬ್ಬಿನ ಅಂಶ ನಮ್ಮ ರಕ್ತ ಸೇರೋದಕ್ಕಿಂತ ಮುಂಚೆ ಜಠರದಲ್ಲೇ ಅದು ಕ್ಯಾಲ್ಸಿಯಂ ಜೊತೆ ಬೈಂಡ್ ಆಗಿ ಅದು ಹೊರಗಡೆ ಎಕ್ಸ್ಕ್ರೀಟ್ ಆಗ್ಬಿಡುತ್ತೆ. ಅಂದ್ರೆ ನಮ್ಮ ಬೊಜ್ಜಿನ ಅಂಶ ಒಳಗಡೆ ಹೀರ್ಕೊಳ್ಳೋದನ್ನೇ ಕಡಿಮೆ ಮಾಡುತ್ತೆ. ಕ್ಯಾಲ್ಸಿಯಂ ಜಾಸ್ತಿ ಇರುವಂತಹ ಆಹಾರ ಪದಾರ್ಥ ತಗೊಂಡ ತಕ್ಷಣ ನಮ್ಗೆ ಬೇಗ ಹೊಟ್ಟೆ ತುಂಬಿತು ಅನ್ನುವಂತಹ ಭಾವನೆ ಬರುತ್ತೆ. ಸಟೈಟಿ ಅಂತ ಹೇಳ್ತೀವಿ. ಅಂದ್ರೆ ಬೇಗ ಹೊಟ್ಟೆ ತುಂಬಿತು ಅಂತ ಭಾವನೆ ಬಂದಾಗ ನಾವು ತಿನ್ನುವಂತಹ ಪ್ರಮಾಣ ಕಡಿಮೆ ಆಗುತ್ತೆ, ದೇಹ ತೂಕ ಕಡಿಮೆ ಆಗ್ಬೋದು. ಅದರಿಂದ ಕ್ಯಾಲ್ಸಿಯಂ ಇಂದ ನನ್ನ ದೇಹ ತೂಕ ಜಾಸ್ತಿ ಆಯ್ತು ಅಂತ ಯಾರಾದ್ರೂ ಹೇಳಿದ್ರೆ ಅದು ತಪ್ಪು ಅಂತ ನೀವು ಖಡಾಖಂಡಿತವಾಗಿ ಹೇಳ್ಬೋದು. ಅದೇ ತರ ಬಹಳಷ್ಟು ಜನ ಅನ್ಕೋತಾರೆ ಕ್ಯಾಲ್ಸಿಯಂ ಜಾಸ್ತಿ ತಗೊಳ್ಳೋದ್ರಿಂದ ಕಿಡ್ನಿ ಸ್ಟೋನ್ ಆಗ್ಬೋದು ಅಂತ ಬಹಳ ಜನ ಕೇಳ್ತಾ ಇರ್ತಾರೆ ಪೇಷಂಟ್ಸ್, ಹೀಗಾಗ್ಬೋದಾ ಡಾಕ್ಟ್ರೇ ಅಂತ. ಇದು ಕೂಡ ತಪ್ಪು ಕಲ್ಪನೆ. ಕಿಡ್ನಿ ಸ್ಟೋನ್ ಆಗ್ಬೇಕು ಅಂತಂದ್ರೆ ನೀರ್ ಕಡಿಮೆ ಕುಡಿದಾಗ, ಆಕ್ಸಲೇಟ್ ಜಾಸ್ತಿ ಇರುವಂತಹ ಆಹಾರ ಪದಾರ್ಥಗಳು ತಿಂದಾಗ, ಅದೇ ತರ ಉಪ್ಪು ಜಾಸ್ತಿ ತಿಂದಾಗ ಅಥವಾ ಬೇರೆ ಮೆಡಿಕಲ್ ಪ್ರಾಬ್ಲಮ್ಗಳಿದ್ದಾಗ ಕಿಡ್ನಿ ಸ್ಟೋನ್ ಆಗುವಂತಹ ಸಾಧ್ಯತೆಗಳಿರುತ್ತೆ.
ಅದೇ ಈ ಕ್ಯಾಲ್ಸಿಯಂ ಆಕ್ಚುಲಿ ಈ ಆಕ್ಸಲೇಟ್ ಜೊತೆಗೆ ಸೇರ್ಕೊಂಡು ಕಿಡ್ನಿ ಸ್ಟೋನ್ ಆಗುವಂತಹ ಪ್ರಮಾಣವನ್ನು ಕೂಡ ಕಡಿಮೆ ಮಾಡುತ್ತೆ. ಕೇವಲ ಕ್ಯಾಲ್ಸಿಯಂ ಇಂದ ಕಿಡ್ನಿ ಸ್ಟೋನ್ ಆಗುತ್ತೆ ಅಂತಂದ್ರೆ ಅದು ತಪ್ಪು. ಬಹಳ ಪೇಷಂಟ್ಗಳು ನಮ್ಗೆ ಬಂದು ಕೇಳ್ತಿರ್ತಾರೆ, ಡಾಕ್ಟ್ರೇ ನನಗೆ ಮಾಂಸಖಂಡಗಳು ಹಿಡ್ಕೊಂಡಂಗಾಗತ್ತೆ, ನನ್ಗೆ ಯಾವಾಗ್ಲೂ ವೀಕ್ನೆಸ್ ಇದೆ, ಸುಸ್ತಿದೆ, ನನ್ಗೆ ಮೂಳೆಗಳಲ್ಲಿ ಶಕ್ತಿನೇ ಇಲ್ಲ ಅಂತ ಹೇಳ್ತಿರ್ತಾರೆ. ಆದ್ರೆ ಅಂದ್ರೆ ಅವ್ರು ಎಲ್ಲಾ ಕ್ಯಾಲ್ಸಿಯಂ ಕಡಿಮೆ ಇರುವಂತಹ ಲಕ್ಷಣಗಳು ಇದ್ರೂ ಕೂಡ ರಕ್ತದಲ್ಲಿ ಪರೀಕ್ಷೆ ಮಾಡಿದಾಗ ನನ್ ಕ್ಯಾಲ್ಸಿಯಂ ಸರಿ ಇದೆ, ಆದ್ರಿಂದ ನೀವು ನನ್ಗೆ ಕ್ಯಾಲ್ಸಿಯಂ ಮಾತ್ರೆ ಯಾಕೆ ಕೊಡ್ತೀರಿ, ಕ್ಯಾಲ್ಸಿಯಂ ಮಾತ್ರೆಯಿಂದ ನನಗೇನು ಉಪಯೋಗ ಆಗೋದಿಲ್ಲ, ಅಥವಾ ನೀವು ಕ್ಯಾಲ್ಸಿಯಂ ಜಾಸ್ತಿ ತಿನ್ನಿ ಅಂತ ಹೇಳ್ತಿದ್ದೀರಿ, ಇದು ತಪ್ಪಲ್ವಾ ಅಂತ ನಮ್ಗೆ ಕೇಳ್ತಾರೆ. ಇದು ನಾವು ಅರ್ಥ ಮಾಡ್ಕೋಬೇಕು. ರಕ್ತದಲ್ಲಿರುವಂತಹ ಕ್ಯಾಲ್ಸಿಯಂ ನಿಜವಾದ ನಮ್ಮ ದೇಹದಲ್ಲಿ ಎಷ್ಟು ಕ್ಯಾಲ್ಸಿಯಂ ಇದೆ ಅನ್ನೋದನ್ನ ಪ್ರತಿಬಿಂಬಿಸಲ್ಲ. ಅದು ಅಂದ್ರೆ ಈಗ ಉದಾಹರಣೆಗೆ ಹೇಳೋದಾದ್ರೆ, ಈಗ ನನ್ನ ಬ್ಯಾಂಕ್ ಅಕೌಂಟ್ ಅಲ್ಲಿ ಎಷ್ಟು ದುಡ್ಡಿದೆ ಮತ್ತು ನನ್ನ ಪರ್ಸಲ್ಲಿ ಈಗ ಎಷ್ಟು ದುಡ್ಡಿದೆ ಅನ್ನೋದು ಬೇರೆ ಬೇರೆ ಇರ್ಬೋದು. ಬ್ಯಾಂಕ್ ಅಕೌಂಟ್ ಅಲ್ಲಿ ನಾನು 1 ಲಕ್ಷ ರೂಪಾಯಿ ಇಟ್ಟಿರಬಹುದು, ಆದ್ರೆ ಈಗ ಪರ್ಸಲ್ಲಿ 50 ರೂಪಾಯಿ ಮಾತ್ರ ಇದ್ರೆ ನನ್ನ ಹತ್ರ ಬಹಳ ದುಡ್ಡು ಇಲ್ಲ ಅಂತ ಅಲ್ಲ. ಯಾವಾಗ ಬೇಕೋ ಆವಾಗ ಬ್ಯಾಂಕಿಂದ ಡ್ರಾ ಮಾಡ್ತಾ ಹೋಗ್ಬೋದು. ಅದೇ ರೀತಿ ರಕ್ತದಲ್ಲಿ ಎಷ್ಟು ಕ್ಯಾಲ್ಸಿಯಂ ಇದೆಯೇ ಅದು ನಮ್ಮ ಮೂಳೆಗಳು ಎಷ್ಟು ಗಟ್ಟಿ ಇದೆ ಅಥವಾ ಮಾಂಸಖಂಡದಲ್ಲಿ ಎಷ್ಟು ಕ್ಯಾಲ್ಸಿಯಂ ಇದೆ ಅನ್ನೋದನ್ನ ಪ್ರತಿಬಿಂಬಿಸಲ್ಲ. ಅದರಿಂದ ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಬ್ಲಡ್ ಟೆಸ್ಟ್ ಅಲ್ಲಿ ಮಾತ್ರ ಕ್ಯಾಲ್ಸಿಯಂ ಎಷ್ಟಿದೆ ಅಂತ ನೋಡ್ಕೊಂಡು ಕ್ಯಾಲ್ಸಿಯಂ ಮಾತ್ರೆ ಕೊಡೋದು ಖಂಡಿತ ಅಲ್ಲ. ಆ ರೋಗದ ಲಕ್ಷಣ ನೋಡ್ಕೊಂಡು ಕ್ಯಾಲ್ಸಿಯಂ ಮಾತ್ರೆಯನ್ನು ಕೊಡೋದು. ಅದಕ್ಕಿಂತ ಮುಖ್ಯವಾಗಿ ಡೆಕ್ಸಾ ಸ್ಕ್ಯಾನ್ ಅಂತ ಮಾಡ್ತೀವಿ. ಮೂಳೆಗಳಲ್ಲಿ ಎಷ್ಟು ಆ ಮೂಳೆ ಸಾಂದ್ರತೆ ಎಷ್ಟಿದೆ, ಎಷ್ಟು ಗಟ್ಟಿತನ ಇದೆ ಅದನ್ನು ತಿಳ್ಕೊಂಡು ನಂತರ ಅದಕ್ಕೆ ತಕ್ಕ ಚಿಕಿತ್ಸೆಯನ್ನು ಮಾಡ್ಬೋದು. ಚಿಕಿತ್ಸೆ ಏನು ಅಂತಂದ್ರೆ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಟ್ಯಾಬ್ಲೆಟ್ಸ್ ಅನ್ನು ಕೊಡ್ಬೋದು, ಜೊತೆಗೆ ಬೇಕಾಗಿರುವಂತಹ ವೇಟ್ ಬೇರಿಂಗ್ ಎಕ್ಸರ್ಸೈಸಸ್ ನ ಹೇಳ್ಕೊಡುವಂಥದ್ದು, Vitamin D ಅನ್ನ ಕೊಡುವಂಥದ್ದು, ಮ್ಯಾಗ್ನೀಷಿಯಂ ಬೇರೆ ಸಪ್ಲಿಮೆಂಟ್ಸ್ ಅನ್ನ ಕೊಡುವಂಥದ್ದು. ಇದರಿಂದ ನಮ್ಮ ಆ ಕ್ಯಾಲ್ಸಿಯಂ ಮೆಟಬಾಲಿಸಮ್ ಚೆನ್ನಾಗಾಗುತ್ತೆ, ದೇಹದಲ್ಲಿ ಕ್ಯಾಲ್ಸಿಯಂ ಚೆನ್ನಾಗಿ ಹೀರ್ಕೊಂಡು ಅವಶ್ಯಕತೆ ಪೂರೈಸುತ್ತೆ. ಇವತ್ತು ನಾವು ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಯಾಕೆ ಬೇಕು, ಅದರಿಂದ ಏನೇನು ಉಪಯೋಗಗಳು, ಕ್ಯಾಲ್ಸಿಯಂನ ಯಾವ ಆಹಾರ ಪದಾರ್ಥಗಳಿಂದ ನಾವು ಪಡ್ಕೋಬಹುದು, ಪ್ರತಿದಿನ ಒಬ್ಬರಿಗೆ ಕ್ಯಾಲ್ಸಿಯಂ ಎಷ್ಟು ಬೇಕು, ಯಾರಿಗೆ ಜಾಸ್ತಿ ಬೇಕು, ಏನ್ ತಿಂದ್ರೆ ಕ್ಯಾಲ್ಸಿಯಂ ಜಾಸ್ತಿ ಆಗ್ತಾ ಹೋಗುತ್ತೆ, ಕ್ಯಾಲ್ಸಿಯಂ ಬೂಸ್ಟ್ ಆಗುತ್ತೆ ಅಥವಾ ಕ್ಯಾಲ್ಸಿಯಂ ಹೀರುವಿಕೆ ಕಡಿಮೆ ಆಗುತ್ತೆ, ಇದನ್ನ ನಾವು ತಿಳ್ಕೊಂಡ್ವಿ. ಅದೇ ತರ ಕ್ಯಾಲ್ಸಿಯಂ ಬಗ್ಗೆ ಇರುವಂತಹ ತಪ್ಪು ಕಲ್ಪನೆಗಳನ್ನು ಕೂಡ ನಾವು ಕ್ಲಿಯರ್ ಮಾಡ್ಕೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನ ಲೈಕ್ ಮಾಡಿ ಮತ್ತು ನಿಮ್ಮ ಅಕ್ಕಪಕ್ಕದವರು, ನಿಮ್ಮ ಮನೆಯವರ ಜೊತೆ ಇದನ್ನ ಶೇರ್ ಮಾಡ್ಕೊಳ್ಳಿ. ಇದೇ ತರದ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ, ಅದನ್ನು ಸರಿಯಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ. ನಮಸ್ಕಾರ.